ನಮಸ್ತೆ ಗೆಳೆಯರೆ. ahorathtra ನಿಮ್ಗೆ ಯಾವಾಗ್ಲೂ ಹೇಳ್ತಾ ಇರ್ತಾನೆ, DVG ಅವರ ಒಂದು ಮಾತಿದೆ, ಪದ ಕುಸಿಯೇ ನೆಲ ವಿಹುದು ಮಂಕುತಿಮ್ಮ ಅಂತ. ಅಂದ್ರೆ ಈ ಜಗತ್ತನ್ನ ನಾವು ಮೂರು ಭಾಗಗಳನ್ನಾಗಿ ಮಾಡೋಣ. ಭೂರ್ ಭುವ ಸುವಹ ಅಂತ ಇದು ನಮ್ಮ ಗಾಯತ್ರಿ ಮಂತ್ರದಲ್ಲಿ ಓಂ ಆ ಭೂ ಮಾ ಅಂದ್ರೆ ಓಂ ಅಂತ. ಭೂರ್ ಭುವ ಸುವಹ ಮೂರು ಭಾಗ. ಏನು ಭೂರ್ ಭುವ ಸುವಹ ಅಂದ್ರೆ ದೇಹ, ದೇಶ, ದೇವ ಅಂತ. ದೇಹ ಅಂದ್ರೆ ನಮ್ ಬಾಡಿ, ದೇಶ ಅಂದ್ರೆ ನಮ್ ದೇಶ, ಅದಾದ್ಮೇಲೆ ದೇವ, ಅನ್ಲಿಮಿಟೆಡ್, 0 to infinity. ನೋಡಿ ಎಷ್ಟು ಚೆನ್ನಾಗಿದೆ. ಪೊಲಿಟಿಕಲ್ ಪೀಪಲ್ ಇರೋದು ಸಮತ್ವದಿಂದ ಎಲ್ಲವನ್ನು ನೋಡಕ್ಕೆ. ಸಮೋಹಂ ಸರ್ವಭೂತೇಷು ನಮೇ ದ್ವೇಷೋಸ್ತಿ ನ ಪ್ರಿಯಃ. ಒಬ್ಬ ಸಿಎಂ ಆದವನು, PM ಆದವನು ತನ್ನ ಶತ್ರು ಆಗ್ಲಿ, ಮಿತ್ರನಾಗ್ಲಿ, ವೋಟ್ ಹಾಕಿರೋನಾಗ್ಲಿ, ಹಾಕದೇ ಇರೋನಾಗ್ಲಿ, ತನ್ನ ಧರ್ಮದವರಾಗ್ಲಿ, ಪರಧರ್ಮದವರಾಗ್ಲಿ, ಆಕ್ಚುಲಿ ಸಿಎಂ PM ಆದ ತಕ್ಷಣ ಅವನಿಗೆ ತನ್ನ ಧರ್ಮ ಮರಿಬೇಕಾಗತ್ತೆ. ಆ 5 ವರ್ಷ ಆ ಸೀಟಲ್ಲಿ ಕೂತ್ಕೊಂಡು ತನ್ನವರು ಪರರು ಅನ್ನುವ ಭಾವನೆ ತೊಳಿಬೇಕಾಗತ್ತೆ. ಸುಮಾರು ದಿವಸಗಳ ಹಿಂದೆ ಟ್ರೈನಲ್ಲಿ ಹೋಗ್ತಾ ಇದ್ದೆ ನಾನು. ಸುಮಾರು ವರ್ಷಗಳಾಯ್ತು, 15 ವರ್ಷದ ಮೇಲಾಯ್ತು. ಮುಂಬೈ ಟ್ರೈನಲ್ಲಿ ಹೋಗ್ತಾ ಇದ್ರೆ ಪಕ್ಕದಲ್ಲಿ ಕೂತಿರೋ ಮನುಷ್ಯ ಇದೇ ರೀತಿ ಮಾತಾಡ್ತಾ ಇದ್ದ. ಒಂದು ಘಟನೆ ಹೇಳ್ದ, ತುಂಬಾ ಆಶ್ಚರ್ಯ ಆಗೋಯ್ತು. ಯುಪಿಯಲ್ಲಿ ಒಂದು ಅತ್ಯಾಚಾರ ಆಗತ್ತೆ, ಉತ್ತರ ಪ್ರದೇಶದಲ್ಲಿ. ಆವಾಗ ಆ ಅತ್ಯಾಚಾರನ ಆ 8 ಜನ ಆರೋಪಿಗಳನ್ನ ಒಬ್ಬ ಪಾಲಿಟಿಷಿಯನ್ ಬಿಡಿಸ್ತಾನೆ. ಬಿಡಿಸಿ ಅವನ ತಪ್ಪಿತಸ್ಥರನ್ನ ಎಲ್ಲಾರ್ಗು ಏನು ಶಿಕ್ಷೆ ಆಗದಂಗ್ ಮಾಡಿ ಬಿಡಿಸ್ತಾನೆ. ಆ ಬಿಡಿಸಿದ ಕೆಲವೇ ದಿವಸಗಳಲ್ಲಿ ನೇಚರ್ ನೋಡಿ ಹೆಂಗೆ ಹಿಡಿಯತ್ತೆ ಅಂತ, ಆ ಪಾಲಿಟಿಷಿಯನ್ ಮಾಡದ ಅತ್ಯಾಚಾರದ ಕೇಸಲ್ಲಿ ಜೀವಾವಧಿ ಶಿಕ್ಷೆಗೆ ಒಳಗಾಗ್ತಾನೆ. ನಿಮ್ಗೆಲ್ಲ ಗೊತ್ತಿರ್ಬೋದು ಆ ಹೆಸರು ಕೂಡ. ಎಂತ ಅದ್ಭುತ ಅಂದ್ರೆ, ದೇಶ ಕುಸಿದ್ರು ದೇವ ಇದಾನೆ ಅಂತ. ನೀನ್ ದೇಶದ ಜೊತೆ ಚೆಲ್ಲಾಟ ಆಡಿದ್ರೆ ದೇವ ಇರ್ತಾನೆ ಕೆಳಗೆ ಅಂತ. ಇದು ಎಲ್ಲ ಧರ್ಮದಲ್ಲೂ ಬರುತ್ತೆ, ಹಿಂದೂ ಧರ್ಮದ ಗ್ರಂಥಗಳಲ್ಲಿ ಬರುತ್ತೆ, ಉಪನಿಷತ್ತುಗಳಲ್ಲಿ ಬರುತ್ತೆ. ಮುಸಲ್ ಇಮಾನ್ ಧರ್ಮದ ಕುರಾನ್ ಅಲ್ಲಿ ಬರುತ್ತೆ, ನಬಿ ಇದನ್ನ ಹೇಳ್ತಾರೆ. ಇಲ್ಲಿನ ಶಿಕ್ಷೆ ಅನುಭವಿಸ್ಬಿಡು, ಇದನ್ನ ತಪ್ಪಿಸ್ಕೊಳಕ್ ಹೋದ್ರೆ ಆ ಮೇಲಿನ ಶಿಕ್ಷೆ ನಿನ್ ಕೈಲಿ ತಡ್ಕೊಳಕ್ಕಾಗಲ್ಲ ಅಂತ ಒಬ್ರಿಗೆ ಹೇಳ್ತಾರೆ. ಅಲ್ಲಿನ ಶಿಕ್ಷೆ ಬಿದ್ದಾಗ ಅನ್ಸತ್ತೆ, ಆ ಮೊದಲು ದೇಶ ಕೊಟ್ಟ ಶಿಕ್ಷೆನೆ ಚೆನ್ನಾಗಿರ್ತಿತ್ತು ಅನ್ಸತ್ತೆ ನಿನ್ಗೆ. ಇಲ್ಲಿ ಬಚಾವಾಗೋಕ್ ಹೋಗಿ ಅಲ್ಲಿ ಬೀಳ್ಬೇಡ, ನೀರಿನಿಂದ ಬಚಾವಾಗಿ ಬೆಂಕಿಗೆ ಬಿದ್ದಂಗಾಗತ್ತೆ ಅಂತ ಹೇಳ್ತಾರೆ. ಇದು ಎಲ್ಲಾ ಧರ್ಮಗಳು ಹೇಳುವ ವಿಚಾರ. ಜೈನ ಧರ್ಮ ಹೇಳುತ್ತೆ, ಇಸಾಯಿ ಧರ್ಮ ಹೇಳುತ್ತೆ. ಜೀಸಸ್ ಸ್ವಂತ ತಾನೇ ತನ್ನ ಮೇಲೆ ಬಂದ ಎಲ್ಲ ಆರೋಪಗಳನ್ನ ಸ್ವೀಕರಿಸಿ ನಗು ನಗುತ್ತಾ ಜೀವ ಬಿಡುತ್ತೆ ಆ ದೇವ. ಇದನ್ನ ಅರ್ಥ ಮಾಡ್ಕೋಬೇಕು ರಾಜಕಾರಣಿಯಾದವನು. ಅಷ್ಟು ಯಾಕೆ, ದಾವಣಗೆರೆಯಲ್ಲಿ ಒಂದು ಘಟನೆ ನಡೆಯುತ್ತೆ. ತುಂಬಾ ಇನ್ಫ್ಲೂಯೆನ್ಷಿಯಲ್ ಫ್ಯಾಮಿಲಿ, ಒಂದು ತುಂಬಾ ಹ್ಯಾಂಡ್ ಟು ಮೌತ್ ಬಡವರ ಫ್ಯಾಮಿಲಿಯ ಹೆಣ್ಣು ಮಗಳನ್ನ 5 ಜನ ಹುಡುಗರು ಸೇರಿ ಅತ್ಯಾಚಾರ ಮಾಡ್ತಾರೆ. ಅವರು ಆ ಇನ್ಫ್ಲೂಯೆನ್ಸ್ ಯೂಸ್ ಮಾಡ್ಕೊಂಡು ಕೋರ್ಟ್ ಇಂದ ಬಿಡಿಸ್ಕೊಂಡು ಆ ಹೆಣ್ಣು ಮಗುವಿನ ತಂದೆ ತಾಯಿನ ಶಿವಮೊಗ್ಗಗೆ ಓಡಿಸ್ಬಿಡ್ತಾರಂತೆ. ಆದ್ರೆ ಮತ್ತೆ ನಡೆದದ್ದೇನು ಗೊತ್ತಾ? ಒಂದೇ ತಿಂಗಳೊಳಗಡೆ ಆ 5 ಜನ ಕಾರ್ ಆಕ್ಸಿಡೆಂಟ್, ಬೇರೆ ಬೇರೆ ಕಾರ್ ಆಕ್ಸಿಡೆಂಟ್ ಅಲ್ಲಿ ಸತ್ತೋಗ್ತಾರೆ. ಹೀಗೆ ಪೊಲಿಟಿಕಲ್ ಇನ್ಫ್ಲೂಯೆನ್ಸಸ್ ಅಲ್ಲಿ ಅನೇಕ ಕೇಸಸ್ ಮುಚ್ಚಲಾಗಿತ್ತು. ಇದು ತುಂಬಾ ವಾರ್ನಿಂಗ್ ಕಾಲ್ ಎಲ್ಲರಿಗೂ ಹೇಳ್ತಾ ಇದೀನಿ. ನಮ್ಮ ಕರ್ನಾಟಕದ ಧರ್ಮಕ್ಷೇತ್ರದಲ್ಲಿ ಆದಂತಹ ಒಂದು ಅತ್ಯಾಚಾರ, ಅನೇಕ ಅತ್ಯಾಚಾರಗಳಾಗಿದೆ ಅಂತ ಅಲ್ಲಿನ ಹೋರಾಟಗಾರರು ಹೇಳ್ತಾರೆ. ತುಂಬಾ ಅತ್ಯಾಚಾರಗಳಾಗಿದೆ. 92 ಹೆಣ್ಣು ಮಕ್ಕಳ ದೇಹ ಆ ನಯನಾವತಿ ನದಿಲಿ ಸಿಕ್ಕಿದ್ವು, ತೇಲ್ಕೊಂಡ್ ಬಂತು. ಸುಮಾರು ಹತ್ಯೆಗಳು ಭೂಮಿಗೋಸ್ಕರ ಆಗಿದೆ ಅಂತ ಹೇಳಿ ತುಂಬಾ ಅಲ್ಲೊಂದು ನಿರ್ಭಯ ಎಂದು ಹೆಣ್ಣು ಮಗಳು, ಹೆಸರು ಹೇಳೋದ್ ಬೇಡ, ಅತ್ಯಾಚಾರವಾದ ಹೆಣ್ಣು ಮಕ್ಕಳ ಹೆಸರನ್ನು ಹೇಳಬಾರ್ದಂತೆ. ಅಲ್ಲೊಂದು ನಿರ್ಭಯ ಅನ್ನುವ ಹೆಣ್ಣು ಮಗಳ ಅತಿಘೋರ ಅತ್ಯಾಚಾರ ಆದಾಗ ಅಲ್ಲಿನ ಹೋರಾಟಗಾರರು ಹೇಳೋ ತರ ತುಂಬಾ ಜನ ಪಾಲಿಟಿಷಿಯನ್ಸ್, ಅಂದಿನ ಪಾಲಿಟಿಷಿಯನ್ಸ್ ಇನ್ವಾಲ್ವ್ ಆದ್ರು.
ಆ ಮುಖ್ಯ ಆರೋಪಿಗಳಿಗೆ ಯಾವುದೇ ಒಂದು ಅಪರಾಧದ ಶಿಕ್ಷೆ ಆಗದಂಗೆ ನೋಡ್ಕೊಂಡ್ರು. ಅದರ ಪರಿಣಾಮ ಆ ಎಲ್ಲ ರಾಜಕಾರಣಿಗಳು ಚಿತ್ರಾನ್ನ ಆಗ್ಬಿಟ್ರು. ಮುಖ್ಯ ರಾಜಕಾರಣಿ ತನ್ನ ಮಕ್ಕಳನ್ನು ಕಳ್ಕೊಂಡು, ಮೊಣಕಾಲುಗಳನ್ನು ಮುರ್ಕೊಂಡು, ಒಂದೊಂದು ಮೊಣಕಾಲು ಚಿಪ್ಪುಗಳು ತೆಗೆದು ಇನ್ನೊಂದು ಚಿಪ್ಪು ಹಾಕೊಳ್ಳಂಗಾಯ್ತು. ಅತ್ಯಾಚಾರ ಮಾಡಿದವನ ಮೊಣಕಾಲಿಗೆ ಇವರ ಮೊಣಕಾಲು ಕೊಟ್ಟಂಗಾಯ್ತು. ರಾಜಕಾರಣಿ ಹೇಗೆ ನಡ್ಕೋಬೇಕು? ತಾಯಿ ತರ ಇರಬೇಕು. ಮಾದಕ ದ್ರವ್ಯ ವ್ಯಸನಗಳಿಗೆ, ಕಳ್ಳತನಕ್ಕೆ ಒಳಗಾದ ಮಗನಿಗೆ ಅಪ್ಪ ಬಾಸುಂಡೆ ಬರುವ ತರ ಹೊಡೆದಾಗ ನನ್ನ ಮಗನಿಗೆ ಹೊಡಿಬೇಡಿ ಅಂತ ಬೆನ್ನು ಕೊಟ್ಟ ತಾಯಿ ಆ ಏಟುಗಳನ್ನ ತಿಂದ ಹಾಗೆ ಈ ರಾಜಕಾರಣಿಗಳು ಈ ಕಿರಾತಕರನ್ನು ಕಾಪಾಡಕ್ ಹೋಗ್ಬಿಟ್ಟು ತಾವು ಬೆನ್ನು ಕೊಡಬೇಕಾಗತ್ತೆ. ahorathraನ ಮೇಲೆ ಕಿಚ್ಚ ಸುದೀಪ ಮಾಡಿಸಿದ ಒಂದು ದೊಡ್ಡ ಹಲ್ಲೆ ಇವತ್ತು. ಆವತ್ತೇನಾದ್ರೂ ahorathtra ಆ ಅಂದು ತಡೆ ಹಿಡಿದು ಆ ಎಲ್ಲ ಘೋರ ಅಪರಾಧಿಗಳು, ಕ್ರೂರಿಗಳನ್ನ ಒಳಗೆ ಬರಕ್ ಬಿಡದೆ ಡಿಫೆನ್ಸ್ ಆಗಿ ನಿಂತ ಆ ವೃಕ್ಷ ರಕ್ಷಕರು ಇಲ್ಲದೆ ಇದ್ದಿದ್ರೆ ಇವತ್ತು ದರ್ಶನ್ ಕೇಸಲ್ಲಿ ರೇಣುಕಾ ಸ್ವಾಮಿ ಆದಂತಹ ಕೊಲೆಗಿಂತ ಕ್ರೂರವಾದ ಕೊಲೆ ahorathranದು ನಡೀತಾ ಇತ್ತು. ಆ ಕೊಲೆಯ ಪ್ರಯತ್ನವನ್ನ ಮುಚ್ಚಿಡಲು ಕಣ್ಣಿಗೆ ಕಟ್ಟುವಂತೆ ಪ್ರಯತ್ನ ಮಾಡಲಾಗಿತ್ತು. ಅಲ್ಲಿಂದ ಆವತ್ತಿನ PSI Janardhan ahorathraನ ಹತ್ರ ಮಾತಾಡಿದ ಎಲ್ಲ ಕನ್ವರ್ಸೇಷನ್ಸ್ ಆದಷ್ಟು ಇದೆ ಕ್ಲಿಯರ್ ಆಗಿ. ಇಲ್ಲಿ ತುಂಬಾ ನಾನು ನಿಮ್ಮ ಅಭಿಮಾನಿ, ನಿಮ್ ಬುಕ್ ರಿಲೀಸ್ ಮಾಡಿದ್ದೀನಿ, ನಾನು ನಿಮ್ಗೆ ತುಂಬಾ ಇಷ್ಟಪಡ್ತೀನಿ, ನೀವು ಇದರಲ್ಲಿ ಸಿಕ್ಕಾಕೋಬೇಡಿ, ಇದರಲ್ಲಿ ಬಿಟ್ಟು ಬಿಡಿ, ಯಾಕಂದ್ರೆ ಇದರಲ್ಲಿ ದೊಡ್ಡ ದೊಡ್ಡ ಇನ್ವಾಲ್ವ್ಮೆಂಟ್ಸ್ ಇದೆ, ಸಿಎಂ ಇಂದ ನಮ್ಗೆ ಪ್ರೆಷರ್ ಇದೆ ಅಂತ ಹೇಳಿದ್ರಲ್ಲ, ಅದೇ ಸಿಎಂ ಇವತ್ತು ಅರೆಸ್ಟ್ ಆಗ್ತಾ ಇರೋದು. ಮಾಡಿದ್ರು ಮಾಡದೇ ಇದ್ರು ಅರೆಸ್ಟ್ ಆಗೋ ಪರಿಸ್ಥಿತಿ ಬಂತಲ್ಲ ಆವತ್ತಿದ್ದ ಆ ಸಿಎಂಗೆ. ಈ ಎಚ್ಚರಿಕೆ ನಾನು ಯಾಕೆ ಕೊಡ್ತಾ ಇದ್ದೀನಿ ಅಂದ್ರೆ, ಇಂದು ನಡೆಯುತ್ತಿರುವ ಈ ರೇಣುಕಾ ಸ್ವಾಮಿ ಕೇಸಲ್ಲಿ ಆ ಕೊಲೆಗಾರಗಡಕರನ್ನ ಬಿಡಿಸಲು ಯಾರಾದರೂ ಪೊಲಿಟಿಷಿಯನ್ಸ್ ಪ್ರಯತ್ನ ಪಟ್ರೆ ಇವತ್ತು ಅರೆಸ್ಟ್ ಆಗ್ತಿದ್ದ ಎಕ್ಸ್ ಸಿಎಂ ಪರಿಸ್ಥಿತಿ ನಿಮ್ಮದಾಗುತ್ತೆ. ಇವತ್ತು ಅರೆಸ್ಟ್ ಆಗ್ತಿರೋ ಎಕ್ಸ್ ಸಿಎಂ ಪರಿಸ್ಥಿತಿ ನಿಮ್ದಾಗತ್ತೆ. ತುಂಬಾ ಜನ ರಾಜಕಾರಣಿಗಳು ಯಾಕೆ ಅರೆಸ್ಟ್ ಆಗ್ತಾರೆ ಅಂದ್ರೆ ಅವ್ರು ಮಾಡದ ತಪ್ಪುಗಳಿಗೆ ಅರೆಸ್ಟ್ ಆಗ್ತಾರೆ. ಜಯಲಲಿತಾ ಬರೀ 10 ಲಕ್ಷದ ಬಂಗ್ಲೆಗೋಸ್ಕರ ಅರೆಸ್ಟ್ ಆಗಿದ್ದು ಎಂತ ವಿಪರ್ಯಾಸ. ಜಯಲಲಿತಾ ಅಮ್ಮ ಇಮ್ಮನಿಗೆ ಒಂದು ಕಾರ್ ಬೆಲೆ 1 ಕೋಟಿ ಇದ್ರು 10 ಲಕ್ಷದ ಬಂಗ್ಲೆಗೋಸ್ಕರ ಅರೆಸ್ಟ್ ಆಗಿದ್ದು ನೆಪ ಮಾತ್ರ.
ಲಾಲೂ ಪ್ರಸಾದ್ ಯಾದವ್ 2 ಲಕ್ಷ 3 ಲಕ್ಷ ಕೇಸಲ್ಲಿ ಅರೆಸ್ಟ್ ಆಗಿದ್ದು ನಿಮಗೆ ಯಾಕೆ ಪಾಠ ಆಗ್ತಿಲ್ಲ? ಸಿದ್ದರಾಮಯ್ಯನ ನಡೆ ಶ್ಲಾಘನೀಯವಾಗಿದೆ. ನ್ಯೂಸ್ ರಿಪೋರ್ಟರ್ಸ್ ಹೇಳೋ ಪ್ರಕಾರ ನೀವ್ಯಾರು ಇಂಟರ್ಫಿಯರ್ ಆಗ್ಬಿಡಿ, ಅದು ಒಂದು ಸಿದ್ಧ ಸರ್ವಸಿದ್ಧ ಲಾಯರ್ ನಡೆ. ಅದು ಪರಿಚಯ ಇರ್ಲಿ, ನಿಮ್ ಮನೆ ಮಕ್ಕಳು ಇನ್ವಾಲ್ವ್ ಆಗಿದ್ರು ನೀವು ಇಂಟರ್ಫಿಯರ್ ಆಗ್ಬಿಡಿ ಅಂತ ಹೇಳಿದ ಆ ನಡೆ ಇದೆಯಲ್ಲ, ಅದಕ್ಕೆ ಕರ್ನಾಟಕದ 15 ವರ್ಷ ಸಿಎಂ ಆಗೋಕ್ ಸಾಧ್ಯ ಆಯ್ತು. ತಮಾಷೆ ಅಲ್ಲ ಅದು. ಅನುಭವ ಇರಬೇಕು ರಾಜಕಾರಣಿಗೆ. ಸಿಕ್ಕಿದ್ರಲ್ಲೆಲ್ಲ ತೂರ್ಕೊಂಡು ಹೋಗ್ಬಾರ್ದು. ಹತ್ಯೆಗಳು, ಅತ್ಯಾಚಾರಗಳು ಇವುಗಳ ಕೇಸಲ್ಲಿ ಬಿಡಿಸೋಕೋದು, ನಮ್ಮ ಹುಡುಗ ಪರ ಹುಡುಗರನ್ನ ಮಾಡದ ತಪ್ಪಿಗೆ ಸಿಕ್ಕಿಸೋದು, ತಮ್ಮ ಹುಡುಗರನ್ನ ಮಾಡಿದ ತಪ್ಪಿನಿಂದ ಬಿಡಿಸೋದು, ಇದೊಂದು ಅಸಹ್ಯಕರ ಬೆಳವಣಿಗೆ. ಇದು ಕಣ್ಣಿಗೆ ಇವಾಗ ಕೆಲವು ಪೊಲೀಸ್ ಆಫೀಸರ್ಸ್ ಶಿಫ್ಟ್ ಆಗ್ತಾ ಇದ್ರೆ ನಾವು ಪಾಸಿಟಿವ್ ಫಿಂಗರ್ಸ್ ಕ್ರಾಸ್ ಮಾಡಿ ನೋಡೋಣ, ನೆಗೆಟಿವ್ ಆಗಿ ಥಿಂಕ್ ಮಾಡೋದು ಬೇಡ. ಏನೋ ಇನ್ನಷ್ಟು ಚೆನ್ನಾಗಿ, ಇನ್ನಷ್ಟು ಚೆನ್ನಾಗಿ ಇದನ್ನ ಒಂದ್ ನಿಮಿಷ ಯಾರೋ ಮಾತಾಡಕ್ ಬಂದಂಗಿದೆ. ಓ Shri NR Vinod Kumar Srinivas, hello viewers to request you to join you. ಯಾರ್ಯಾರು ಇದ್ದಾರೆ ಮಾತಾಡ್ಬೇಕಂತ ಯಾರಾದ್ರು? HK Gowda, ಯಾಕೆ ಮಾತಾಡ್ಬೇಕು ನೀವೆಲ್ಲ? Somashekar, approve Siddaraju HK. ಇರ್ಲಿ ನೋಡಿ, ಇದನ್ನ ನಿಮ್ಮ ಹಿತಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಿತಚಿಂತಕರೇ, ರಾಜಕಾರಣಿಗಳೇ, ನಿಮ್ಗೆ ಯಾಕೆ ಅಡ್ಮಿನಿಸ್ಟ್ರೇಷನ್ ನೋಡಿ, ನ್ಯಾಯಾಂಗ, ಧರ್ಮ ಅನ್ನೋದು ಪರಿಪಾಲನೆ, ಸತ್ಯ, ಧರ್ಮ, ನ್ಯಾಯ ಮೂರು ಇರಬೇಕು. ನ್ಯಾಯಾಂಗದಲ್ಲಿ ಬೆರಳಾಡಿಸ್ಬೇಡಿ. ನ್ಯಾಯಾಂಗದಲ್ಲಿ ಏನಾದ್ರೂ ಅವ್ರು ತಪ್ಪು ಮಾಡಿದ್ರೆ ಅವರು ಸಿಕ್ಕಾಕೋತಾರೆ. ಹೀಗೆ ಒಂದು ಸಲ ಹೈಕೋರ್ಟ್ ಜಡ್ಜ್ ಒಬ್ರು ಸಿಕ್ಕಾಗ ಮಾತಾಡಿದ್ದು ಕೇಳಿ ಅಚ್ಚರಿ ಆಯ್ತು. ಆ ವ್ಯಕ್ತಿ ಬಿಹೇವಿಯರ್ ನೋಡಿ ನಾನು ಅವ್ರ ಕಾಲಿಗೆ ನಮಸ್ಕಾರ ಮಾಡಿದೆ. ತುಂಬಾ ಹಣ್ಣಾಗಿರೋ ವಯಸ್ಸಾದ ಪ್ರವೃದ್ಧ ಮನುಷ್ಯ, ಆ ಮುಖದಲ್ಲಿ ಮಹಾ ತೇಜಸ್ಸಿತ್ತು. ಅವರ ತಂಗಿ ಹೇಳಿದ್ರು ಇವರು ಹೈಕೋರ್ಟ್ ಜಡ್ಜ್ ಆಗಿದ್ರು ಅಂತ. ಅವರಿಗೆ ನಮಸ್ಕಾರ ಮಾಡಿದೆ. ಯಾಕೋ ಅವ್ರ ಬಗ್ಗೆ ನೋಡಿದ್ರೆ ಆ ನಮಸ್ಕಾರ ಮಾಡಂಗಾಯ್ತು. ಅವ್ರನ್ನ ಕೇಳದೆ, ಅವರು ತುಂಬಾ ಒಳ್ಳೆ ಕೇಳುವ ಸ್ಥಿತಿಯಲ್ಲಿದ್ರು, ಒಂದೇ ಸ್ಥಿತಪ್ರಜ್ಞತ್ವ ಆಯ್ತು. ಆ ವ್ಯಕ್ತಿನ ಕೇಳಿದೆ ನಾನು, ನೀವು ಎಷ್ಟು ಮಾತ್ರ ಇದು ನ್ಯಾಯಾಂಗದಲ್ಲಿ ಅನ್ಯಾಯಗಳು ನಡೆಯುತ್ತೆ ಅಂತ. ಅವ್ರು ಅದರ ಬಗ್ಗೆ ಏನೂ ಮಾತಾಡ್ಲಿಲ್ಲ. ಅವ್ರು ಹೇಳಿದ್ರು, ನ್ಯಾಯಾಂಗ ನಮ್ಮ ಭಾರತದ್ದು ಎಷ್ಟು ಚೆನ್ನಾಗಿದೆ ಅಂದ್ರೆ, ಆ ಸೀಟಲ್ಲಿ ಕೂತ್ಕೊಂಡ್ರೆ ಪ್ರತಿಯೊಂದರ ಪರಿಣಾಮ ಗೊತ್ತಾಗ್ತಾ ಇರತ್ತೆ. ನಾನು ಈ ತಪ್ಪು ಮಾಡಿದ್ರೆ ಏನಾಗತ್ತೆ, ನಾನು ಈ ತಪ್ಪು ಮಾಡಿದ್ರೆ ಏನಾಗತ್ತೆ ಅಂತ ಪ್ರತಿ ಜಡ್ಜಿಗೂ ಹದ ಆಗ್ತಾರಂತೆ. ಆ ತಪ್ಪು ಒಂದು ವೇಳೆ ಮಾಡಿದ್ರು ಕೂಡ ಪಶ್ಚಾತ್ತಾಪ ಆಗ್ತಾ ಇರತ್ತಂತೆ. ಇವರು ಎಷ್ಟು ಸತ್ಯಸಂಧತೆಯಿಂದ ನಡೆದ್ರು ಒಂದ್ಸಲ ಒಬ್ಬ ಮುದುಕನ ಸೈಕಲ್ ಕೇಸು, ಪಕ್ಕದ ಮನೆಯಲ್ಲಿ ಹತ್ರ ಸೈಕಲ್ ಇಟ್ಟಿದ್ರೆ ಜಗಳ ಆಗಿತ್ತಂತೆ. ಆ ಸೈಕಲ್ ಕೇಸಲ್ಲಿ ಇವರು ಸ್ವಲ್ಪ ಏನು ಒಂದು ಚಿಕ್ಕ ಸೈಕಲ್ಗೆ ಕೋರ್ಟ್ ಬೇಕಾಗಿತ್ತಾ ಅಂತ ಅಂದ ಮಾತ್ರಕ್ಕೆ ಆತ ನೆಗ್ಲಿಜೆನ್ಸ್ ಆಫ್ ಜಡ್ಜ್ ಅಂತ ಫರ್ದರ್ ಕೋರ್ಟ್ ಅಲ್ಲಿ ಹಾಕಿ ಇವರು ಕಟಕಟೆಯಲ್ಲಿ ಬಂದು ಕ್ಷಮೆ ಕೇಳೋಂಗಾಯ್ತಂತೆ. ಅಷ್ಟು ಪವಿತ್ರ ಕೋರ್ಟ್ ಅಂದ್ರೆ. ನಾನು ಕೋರ್ಟ್ನ ಪರ ವಹಿಸ್ಕೊಂಡು ಬರ್ತಾ ಇದ್ದೀನಲ್ಲ, ಅಲ್ಲಿ ತಪ್ಪುಗಳು ನಡೀತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ತಪ್ಪು ಮಾಡುವುದರ ಪರಿಣಾಮ ಗೊತ್ತಿರುತ್ತಲ್ಲಿ. ಹಾಗಾಗಿ ಕಡಿಮೆ ತಪ್ಪುಗಳಾಗತ್ತಲ್ಲಿ. ನಾವು ತುಂಬಾ ಈ ನಿಜವಾದ ಭೂಮಿಯ ದೊರೆಗಳು ಅಂದ್ರೆ ಪ್ರಜೆಗಳು. ನಮಗೆ ಅನ್ಯಾಯ ಆದಾಗೆಲ್ಲ ಎದುರಿಸುವಂತ ಅವಕಾಶಗಳು ನಮ್ಮ ಸಂವಿಧಾನದಲ್ಲಿದೆ. ಕಾದು ನೋಡೋಣ ಏನಾಗಬಹುದು. ಇವರೆಲ್ಲ ದೇಶದ ಶಿಕ್ಷೆಗೊಳಗಾದ್ರೆ ಇವರು ಬಚಾವಾಗ್ತಾರೆ. ಇವರು ಇಲ್ಲಿಂದ ತಪ್ಪಿಸ್ಕೊಂಡು ಹೊರ ಬೀಳಕ್ ಹೋದ್ರೆ ಬೆಂಕಿಗೆ ಬೀಳ್ತಾರೆ, ದೇವನ ಶಿಕ್ಷೆಗೊಳಗಾಗ್ತಾರೆ. ಆ ನಿಮಗೆ ಹೇಳಿದ ಕರ್ನಾಟಕದ ನಿರ್ಭಯ, ಧರ್ಮಕ್ಷೇತ್ರದ ನಿರ್ಭಯ ಎಷ್ಟು ಘೋರ ಇನ್ವಾಲ್ವ್ಮೆಂಟ್ ಆಗಿ, ಪೊಲಿಟಿಕಲ್ ಇನ್ವಾಲ್ವ್ಮೆಂಟ್ ಆಗಿ ತಪ್ಪಿತಸ್ಥರು ಬಚಾವಾದ್ರು. ಆದ್ರೂ ಅವರು ಬಚಾವಾಗಕ್ ಬಿಡಲ್ಲ, ಅವ್ರು ಮತ್ತೆ ದೇವರ ಶಿಕ್ಷೆಗೊಳಗಾಗ್ತಾರೆ, ಸರ್ವನಾಶ ಆಗ್ತಾರೆ. ಆ ಮಗುವಿನ ಅತ್ಯಾಚಾರದಲ್ಲಿ ಭಾಗಿಯಾಗೋರು ನಿಮ್ಮೆಲ್ಲರ ಕಣ್ಣು ಮುಂದೆ ಸರ್ವನಾಶ ಆಗ್ತಾರೆ. ahorathraನನ್ನ ಹೆಣ್ಣ ನಿಂದನೆ ಮಾಡಿಸಿದ ಇದೇ ದರ್ಶನ್, ಅವನ ಐಶ್ವರ್ಯ, ಅವನ ಕಾರುಗಳು ನೋಡಿ ಜನ ಅವನ ಹತ್ರ ಬೇಕಾದಷ್ಟು ಐಶ್ವರ್ಯ ಇದೆ ಸರ್, 7-8 ಜನರೇಷನ್ಸ್ಗಾಗುವಷ್ಟಿದೆ, ಅವನ್ನ ಯಾರು ಅಲ್ಲಾಡ್ಸಕ್ಕಾಗಲ್ಲ ಅಂದ್ರೆ ನಾನು ಹೇಳ್ತಿದ್ದ, ಈ ಜಗತ್ತು ಮನಸ್ಸು ಮಾಡಿದ್ರೆ ಜಗತ್ತಿನ ಐಶ್ವರ್ಯದ ಪರಮಾವಧಿಯಲ್ಲಿರೋ ಮನುಷ್ಯ ನಿನ್ನ ಕಾರ ಬಳಿ ಅಥವಾ ಕಾಲ ಬಳಿ ಬಂದು ಭಿಕ್ಷೆ ಬೇಡಿದ್ರು ಆಶ್ಚರ್ಯ ಆಗೋದಿಲ್ಲ. ಒಂದು ದಿವಸದಲ್ಲಿ ಏರುಪೇರುಗಳು ಕಾಣುತ್ತೆ ಅಂತ ಹೇಳಿದ್ದೆ. ಅದು ವೇದದ ವಾಕ್ಯ, ಅದು ahorathraನ ವಾಕ್ಯ ಅಲ್ಲ.
ಪಂಗುಂ ಲಂಗಯತೆ ಗಿರಿಂ ಮೂಕಂ ಕರೋತಿ ವಾಚಾಲಂ ಅಂತ ಹೇಳಿದ್ದೆ. ಮೂಕನನ್ನ ಮಾತಾಡಿಸಬಹುದು ಈ ಜಗತ್ತು, ಈ ಜಗತ್ ಶಕ್ತಿ. ಕಾಲು ಇಲ್ಲದವನು ಬೆಟ್ಟ ಹತ್ತುವಂತೆ ಆಗಬಹುದು ಈ ಜಗತ್ ಶಕ್ತಿ. ಅಯ್ಯಪ್ಪ ಮಲೆ ಹಾಕೊಂಡು ಅಳುದಾ ಮಲೆಯ ಬಿಟ್ಟು ಕರಿಮಲೆ ಹತ್ತುವಾಗ ahorathraನಿಗೆ ಆಶ್ಚರ್ಯ ಆಗಿದ್ದು, ಎರಡೂ ಕಾಲಿಲ್ಲದ ವ್ಯಕ್ತಿ ಬೆಟ್ಟ ಹತ್ತುತ್ತಾ ಇದ್ದ. ನನಗೆ ಆಶ್ಚರ್ಯ ಆಯ್ತು, ಎರಡು ಕಾಲು ಇತ್ತುಕೊಂಡೇ ನನಗೆ ಹತ್ತೋಕ್ಕಾಗ್ತಿಲ್ಲ, ಈ ಮನುಷ್ಯ ಹೆಂಗ್ ಹತ್ತುತ್ತಾ ಇದ್ದಾನೆ ಅಂತ. ಅದು ದೈವ ಶಕ್ತಿ. ಪಂಗುಂ ಲಂಗಯತೆ ಗಿರಿಂ ಅಂತ. ಏನು ಬೇಕಾದ್ರೂ ಆಗ್ಬೋದು. ರಾಜ ತಿರುಕ ಆಗ್ಬೋದು, ತಿರುಕ ಅರಸ ಆಗ್ಬೋದು. ತಿರುಕನೋರ್ವ ನೂರ ಮುಂದೆ ಮುರುಕು ಧರ್ಮಶಾಲೆಯಲ್ಲಿ ಹೊರಗಿರು ಮಲಗಿರುತ್ತಲೊಂದನೊಂದು ಕನಸು ಕಂಡನು ಅಂತ ಇದೆಯಲ್ಲ ನಮ್ಮಲ್ಲಿ ಕನ್ನಡದಲ್ಲಿ ಒಂದು ಕವನ. ಎಲ್ಲಾರು ಗಮನಿಸ್ತಾ ಇರಿ. ಅವನ್ ತಪ್ಪಿಸ್ಕೊಂಡ್ರೆ ಅದೇನೋ ಅಂತಾರಲ್ಲ, ನೀರಿನ ಹಂಡೆಯಿಂದ ಒಲೆಗೆ ಬೀಳ್ತಾನೆ. ಮಾಡಿರೋ ಪಾಪ ಬಿಡೋದಿಲ್ಲ. ಆದ್ರೆ ಅವನನ್ನ ಹೊರಗೆ ಬೀಳಲು ಪ್ರಯತ್ನ ಕೊಟ್ಟ ಎಲ್ಲ ಅಧಿಕಾರಿಗಳು ಬೀಳ್ತಾರೆ. ನೋಡಿ, ಇವಾಗ ನಮ್ಮ ಕಿಚ್ಚ ಸುದೀಪನ ಕೇಸಲ್ಲಿ ಆ ಜನಾರ್ದನ್ ಒಂದು ದೈವರ ಶಕ್ತಿಯಿಂದ ಶತಪಥ ಅನಲಗಿಸ್ತಾ ಇರ್ತಾನೆ. ನನಗೆ ಪಾಸ್ಪೋರ್ಟ್ ಬರಕ್ಕೆ ಬಿಟ್ಟಿಲ್ಲ ಅವರು. ಆ ಮನೋಜ್ ಮಾಡಿರೋ ಪಾಪ, ಸಾಕ್ಷಿ ನಾಶ ಮಾಡಿರೋ ಕೇಸ್ ಇದೆ, ಆಗತ್ತೆ ಅವನ ಮೇಲೆ. ಸಾಕ್ಷಿನೇ ನಾಶ ಮಾಡ್ಬಿಟ್ಟಿದ್ದಾರೆ. ಹೊಡೆದವರ ಮೇಲೆ ಹೊಡೆಸಿಕೊಂಡವರು ಹೋಗಿ ಕೇಸ್ ಹಾಕಿದಾಗ ಹೊಡೆದವರಿಗೆ ಕಾಫಿ ಕೊಡಿಸಿ, ಆ ಜಾಕ್ ಮಂಜನ್ನ ಕೂಡಿಸಿ, ನಗುನಗುತ್ತಾ ಮಾತನಾಡಿಸಿ, ಅನ್ಸ್ಕ್ರಪ್ಯುಲಸ್ ಮೀನ್ಸ್ ಅಲ್ಲಿ ಬಿಹೇವ್ ಮಾಡಿ ಹೊಡೆಸಿಕೊಂಡವರನ್ನ ಹೊರಗಡೆ ನೆಲದ ಮೇಲೆ ಕೂಡಿಸಿ ಕೆಟ್ಟ ಕೆಟ್ಟ ಸಂಭಾಷಣೆಗಳಲ್ಲಿ ಬೈದು ಲಾಠಿ ಪ್ರಹಾರ ಮಾಡಕ್ ಬಂದ ಮನೋಜ್ ಇದನ್ನ ಅನುಭವಿಸದೆ ತಿರುತ್ತಾ. ಇವರು ಈಗ ನಡೆದುಕೊಳ್ಳಲು ಮಾಡಿದ ಸೀನಿಯರ್ಸ್, ಅವತ್ತು ಅವರ ಸೀನಿಯರ್ ಆಫೀಸರು, ಇನ್ನೊಬ್ಬ ಆಫೀಸರ್ ಪಾಂಡೆ ಅಂತ, ಹರೀಶ್ ಪಾಂಡೆ ಇರಬೇಕು, ಅವ್ರದ್ದು ವಿಡಿಯೋ ದಾಖಲೆ ಇದೆ. ಒಳಗ್ ಕರೆದು ಬಿಟ್ಟು ನನ್ನ ಮುಖದಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡಕ್ಕಾಗದೆ ತಲೆ ಹಿಂಗ್ ತಗ್ಗಿಸ್ಕೊಂಡು, ನೀವ್ಯಾಕೆ ಬರೆದ್ರಿ ಫೇಸ್ಬುಕ್ ಅಲ್ಲಿ ಅಂತ ಕರೆದಾಗ, ನಾನು ಫೇಸ್ಬುಕ್ ಅಲ್ಲಿ ಬರೆಯಲು ಕಾರಣ, ಮಾನ್ಯ ಪ್ರಧಾನಮಂತ್ರಿಗಳು ಕರೋನಾ ವಿಚಾರಕ್ಕೆ ಮೆಡಿಕಲ್ ಶಾಪ್ ಮತ್ತೆ ಜನರಲ್ ಸ್ಟೋರ್ ಬಿಟ್ಟು ಎಲ್ಲ ಬಂದ್ ಅಂತ ಹೇಳಿದಾಗ ಆನ್ಲೈನ್ ಅಲ್ಲಿ ಜೂಜಾಡಿಸುವ ಅಂತ ಬಂದ ಈ ಜೂಜಾಡಿಗ ಚಟನಟ ಇದು ತಪ್ಪು ಅಂತ ಹೇಳದೆ ಅದಕ್ಕೆ ಇವರಿಗೆ ಉರಿ ಹತ್ತಿ ಹಿಂಗ್ ಮಾಡಿದ್ರು ಅಂತ ಹೇಳಿದಾಗ, ಮೋದಿ ಹಾಗೆ ಹೇಳಲೇ ಇಲ್ವಲ್ಲ, ಮೋದಿ ಹಾಗೆ ಹೇಳಲೇ ಇಲ್ವಲ್ಲ, ಎಲ್ಲಿ ಹೇಳಿದ್ದಾರೆ ಅಂತ ವಿತಂಡವಾದ. ಆದ್ರೆ ತಲೆ ಎತ್ತಿ ನಿಂತು ಕೂತು ಮಾತಾಡುತ್ತಿದ್ದ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಲಾಗದೆ ಟೇಬಲ್ ನೋಡ್ಕೊಂಡು ಮಾತಾಡ್ತಾ ಇದ್ರೆ. ಅಂದ್ರೆ ಪ್ರೆಷರ್ ಅನ್ನೋದು ಒಬ್ಬ ಮನುಷ್ಯನ ತಪ್ಪು ಮಾಡಿಸೋದಕ್ಕೆ ಪ್ರೆಷರ್ ಅನ್ನೋದು ಬಳಕೆ ಆಗಿರೋದರ ಸಂಕೇತ ಅದು. ಇದೆಲ್ಲ ಕೋರ್ಟಲ್ಲಿ ಬಂದು ಉತ್ತರ ಹೇಳಬೇಕಾಗತ್ತೆ. ಯಾಕಂದ್ರೆ ahorathtra ಲಾ ಅಂಡ್ ಆರ್ಡರ್ ಅಲ್ಲಿ ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ನಂಬ್ಕೊಂಡೋದ. ಪೊಲೀಸ್ ಡಿಪಾರ್ಟ್ಮೆಂಟ್ ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ಕುಸಿತು. ಜನಾರ್ದನ್ ಮತ್ತು ಮನೋಜ್ರಿಂದ ಕುಸಿತು. ಕೋರ್ಟು ನೆಲ ಆಯ್ತು. ಕೋರ್ಟ್ ಕುಸಿದ್ರೆ ದೇವ ನೆಲ ಆಗ್ತಾನ ahorathraನಿಗೆ. ಕಿಚ್ಚ ಸುದೀಪ್ ಅರೆಸ್ಟ್ ಆಗ್ಬೇಕು. ಯಾಕೆ ಗೊತ್ತಾ? ಕಿಚ್ಚ ಸುದೀಪನ ಒಳಿತಿಗೋಸ್ಕರ. ಯಾಕಂದ್ರೆ ದರ್ಶನ್ ಗ್ಯಾಂಗ್ಗೆ ಮೊದಲಿನ ಕೇಸುಗಳಲ್ಲಿ ಸರಿಯಾಗಿ ಬುದ್ಧಿ ಕಲಿಸಿದ್ರೆ ಇವತ್ತು ಒಬ್ಬ ಹುಡುಗನ ಪ್ರಾಣ ಉಳಿತಿತ್ತು. ahorathraನ ಮೇಲೆ ಅಟ್ಯಾಕ್ ಮಾಡಿ ahorathraನ ಪ್ರಾಣ ಉಳಿತು. ಆ ಕೇಸಿಂದ ಇವರು ಬಚಾವ್ ಮಾಡಿದ ತಪ್ಪಿಗೆ ಕಿಚ್ಚ ಸುದೀಪನ ಕಡೆಯವರು ಕಿಚ್ಚ ಸುದೀಪ ಮತ್ತೆ ಮುಂದೊಂದು ದಿನ ದರ್ಶನ್ ತರ ಹತ್ಯೆ ಮಾಡಿ ಸಿಕ್ಕಾಕೋಬಹುದು. ಆದ್ರೆ ಆ ಹತ್ಯೆಗೆ ಒಳಗಾದ ವ್ಯಕ್ತಿ ಜೀವ ಹೋಗೋದಕ್ಕೆ ಇವರು ಸಾಕ್ಷಿ ಆಗ್ತಾರೆ. ಲಾ ಅಂಡ್ ಆರ್ಡರ್ ಪ್ರಾಪರ್ ಆಗಿ ಕೆಲಸ ಮಾಡಬೇಕು. ಇವತ್ತು ಅರೆಸ್ಟ್ ಆಗ್ತಾ ಇರೋ ಸಿಎಂ ಆವತ್ತು ಸಪೋರ್ಟ್ ಮಾಡಿ ಆ ಕೇಸಲ್ಲಿ ಕಿಚ್ಚ ಸುದೀಪನ ಹೆಸರನ್ನ ಸರ್ವ ಜನ ಸಮಕ್ಷಮದಲ್ಲಿ ಕಿಚ್ಚ ಸುದೀಪನ ಹೆಸರು ತೆಗೆದ್ರೆ ಮಾತ್ರ ನಾವು FIR ಮಾಡ್ತೀವಿ, ahorathtra please ನಿಮ್ಮ ಧರಣಿ ನಿಲ್ಲಿಸಿ ಅಂತ ಹೇಳಿ ಕರೋನಾ ದೆಸೆಯಿಂದ ಜನ ಸೇರಿ ತೊಂದರೆ ಆಗಬಾರ್ದು ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಪದಕುಸಿಯ ನೆಲವಿಹುದು ಮಂಕುತಿಮ್ಮ ಅಂತ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಕುಸಿದ್ರೇನು ನನಗೆ ಕೋರ್ಟ್ ಕಾಂಪೌಂಡ್ ಇದೆಯಲ್ಲ ಅನ್ನೋ ಭಾವನೆಗೆ ನಾನು ಕಿಚ್ಚ ಸುದೀಪನ ಹೆಸರು ಅವರು ಬಲವಂತವಾಗಿ ತೆಗೆದ್ರು, ಸುಮ್ಮನಿದ್ದದ್ದು. ಆವತ್ತು ಇನ್ನೂ ನಾನು ಕೂತ್ಕೋತೀನಿ ಧರಣಿಗೆ ಅಂದ್ರೆ ಜನಸಂದಣಿ ಜಾಸ್ತಿಯಾಗಿ ಇವರು ಲಾಠಿ ಚಾರ್ಜ್ ಮಾಡಿ ಜನಗಳಿಗೆ ಹಾನಿಗೊಳಗಾಗುತ್ತೆ. ಯಾಕಂದ್ರೆ ಇವರು ಯಾವ ಹಣಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡಕ್ ತಯಾರಾಯ್ತಾರೆ ಅಂತ ಗೊತ್ತಾಯ್ತು ನನಗೆ.
ಹೀಗೆ ಆವತ್ತು ಈ ಮಂತ್ರಿ ಯಾರು ಮುಖ್ಯಮಂತ್ರಿ, ಆವತ್ತು ಇವರ ಮಾಮ ಕಿಚ್ಚ ಸುದೀಪ ಯಾರನ್ನ ಮಾಮ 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 ಅಂತ ಅಂದನು, ಅವರ ಪ್ರೆಷರ್ ಇಲ್ಲದೆ ಇದ್ದಿದ್ರೆ ಆ ಕೇಸ್ ಸರಿಯಾಗಿ ನಡೀತಿತ್ತು. ಇವತ್ತು ಮಾನ್ಯ ಸಿಎಂ ನಡೆ ಹೆಂಗಿದೆ ನೋಡಿ, ಯಾವನಿಗೂ ಎದುರ್ಲಿಲ್ಲ. Hey, you take your action ಅಂತ ಹೇಳಿದ್ರು. ಇದುವರೆಗೂ ನನಗೆ ಈ ನಡೆ ಇಷ್ಟ ಆಗ್ತದೆ. ಮುಂದೆ ಎಡವಿದ್ರೆ ನನಗ್ ಗೊತ್ತಿಲ್ಲ. ಇದುವರೆಗೂ ಪರ್ಫೆಕ್ಟ್ ನಡೆ ಈ ಸರ್ಕಾರದ್ದು. ಇನ್ನು ಮುಂದೆ ಏನಾಗುತ್ತೋ ದೇವ್ರನ್ನ ನೋಡ್ಕೊಳ್ಳೋಣ, ಆ ದೇವ್ರೇ ನೋಡ್ಕೋತಾರೆ. ಯಾಕಂದ್ರೆ ಎಡವಿದ್ರೆ ಇವರು ಬೀಳ್ತಾರೆ. ಇಂದ್ರಾಯ ತಕ್ಷಕಾಯ ಸ್ವಾಹ, ಏನು ಅವ್ರ ಹತ್ರ ಯಾವಾಗ್ಲೂ ಇಂದ್ರಾಯ ತಕ್ಷಕಾಯ ಸ್ವಾಹ ಅಂತ ಹೇಳ್ತೀರಿ, ನಂಗೆ ಅರ್ಥ ಆಗ್ಲಿಲ್ಲ ಅಂದ್ರೆ, ಇದು ನಮ್ಮ ಪುರಾಣಗಳಲ್ಲಿ ಒಂದು ಕತೆ ಬರುತ್ತೆ. ಎಷ್ಟ್ ಚೆನ್ನಾಗಿದೆ ಆ ಕತೆ ಅಂದ್ರೆ, ಸರ್ಪಯಾಗ ಮಾಡ್ತಾನೆ ಜನಮೇಜಯ. ತಕ್ಷಕ ಅನ್ನೋ ಹಾವು ತನ್ನ ತಂದೆಯನ್ನ ಕಚ್ಚಿರುತ್ತೆ. ಆ ತಕ್ಷಕ ಅನ್ನೋ ಹಾವುನ ಕೊಲ್ಲಬೇಕು ಅಂತ ಜನಮೇಜಯನಿಗೆ ಒಂದು ಷರತ್ತು. ಯಜ್ಞದಲ್ಲಿ ಎಲ್ಲಾ ಹಾವುಗಳು ಹೆಸರಿಟ್ಟು ಕರೀತಾರೆ. ವಾಸುಕಿ ಅನಂತ ಶೇಷ ಪದ್ಮನಾಗ ಕಂಬಲಂ ಧಾರ್ತ ರಾಷ್ಟ್ರ ಕಾಲಿಯಂ ಶಂಕಪಾಲ ತಕ್ಷಕಂ. ಅಂದ್ರೆ ಇವರೆಲ್ಲ ಮೇಜರ್ ಸ್ನೇಕ್ಸ್, ಲಕ್ಷಾಂತರ ಹಾವುಗಳು, ಕುದುರೆ ತಲೆ ಹಾವುಗಳು, ಆಮೆ ತಲೆ ಹಾವುಗಳು, ಕೋತಿ ತಲೆ ಹಾವುಗಳು, ನಾಯಿ ತಲೆ ಹಾವುಗಳು, ಹುಲಿ ತಲೆ ಹಾವುಗಳು, ಮೊಲ ತಲೆ ಹಾವುಗಳು, 7 ಹೆಡೆ ಹಾವುಗಳು, 5 ಹೆಡೆ ಹಾವುಗಳು, 3 ಹೆಡೆ ಹಾವುಗಳು, 2 ಹೆಡೆ ಹಾವುಗಳು, ಎಲ್ಲ ಹಾವುಗಳು ಕರೆದಾಗ ಬಂದು ಯಜ್ಞಕ್ಕೆ ಬೀಳುತ್ತೆ. ಆದ್ರೆ ಆಸ್ತಿಕ ಎಂಬ ವಟುವಿನ ಕಾರಣದಿಂದ ತಕ್ಷಕಾಯ ಸ್ವಾಹ ಅಂತ ಕರೀತಾರೆ ಋಷಿಗಳು. ಅವಾಗ ತಕ್ಷಕ ಬಂದು ಬೀಳ್ಬೇಕು. ತಕ್ಷಕ ಏನ್ ಮಾಡ್ತಾನೆ, ಇವತ್ತು ಅರೆಸ್ಟ್ ಆಗ್ತಾ ಇದ್ದಾನಲ್ಲ ಒಬ್ಬ ಅಟ್ರಾಸಿಟಿ ಯಾವ್ದದು ಪೋಕ್ಸೋ ಕೇಸಲ್ಲಿ ಸಿಎಂ ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ. ಮಾಡಿದ್ರು ಯಾಕೆ ಅರೆಸ್ಟ್ ಆಗೋ ಪರಿಸ್ಥಿತಿ ಬಂತು ಅಂದ್ರೆ, ಇಂಥ ಕೇಸುಗಳಲ್ಲಿ ಪ್ರೆಷರ್ ಹಾಕಿರೋದು. ನೀ ಸಪೋರ್ಟ್ ಮಾಡಿದ್ಯೋ ಇಲ್ವೋ, ನೀನು ಪವರ್ ಅಲ್ಲಿದ್ದಾಗ ಆ ಘಟನೆ ನಡೀತು, ಆ ಘಟನೆ ಮುಚ್ಚಲ್ಪಡ್ತು, ಆ ಘಟನೆಯಲ್ಲಿ ಕಿಚ್ಚ ಸುದೀಪ ಸೇಫ್ ಆದ, ಅದಕ್ಕೆ ನೀನೇ ಕಾರಣ. Ignorance of law is no excuse. Whether ಯಾವುದೋ ರೈಲ್ವೆ ಬೋಲ್ಟ್ ಹುಚ್ಚ ಕದ್ದ ಮಾತ್ರಕ್ಕೆ ರೈಲ್ ಆಕ್ಸಿಡೆಂಟ್ ಆಗಿದ್ದಕ್ಕೆ ರೈಲ್ವೆ ಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅರೆಸ್ಟ್ ಆದ್ರ ಕಾರಣ ನನ್ನ ಕೇಸಲ್ಲಿ ಲಾ ಅಂಡ್ ಆರ್ಡರ್ ತಪ್ಪಾಗಿದ್ದಕ್ಕೆ ಆವತ್ತಿನ ಸಿಎಂಎ ಕಾರಣ ಅಂತ ಹೇಳ್ತೀನಿ ನಾನು.
ಆ ರೀತಿ ಆವತ್ತಿನ ಹೋಮ್ ಮಿನಿಸ್ಟರ್ ಕಾರಣ, ಮತ್ತೆ ಸಿಎಂ ಆದ ಆ ಕಿಚ್ಚ ಸುದೀಪನ ಮಾಮನೇ ಕಾರಣ ಅಂತ ಹೇಳ್ತೀನಿ. ಇವಾಗ ಸಿಎಂಗೆ ಇವತ್ತು ಅರೆಸ್ಟ್ ಆಗ್ತಾ ಇರೋದು, ನೆಕ್ಸ್ಟ್ ಅವನ ಮಾಮ ಕೂಡ ಸಿಕ್ಕಾಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಇದು ದೈವ ನಿರ್ಧಾರ. ಈಗಲೂ ಅವ್ರು ಸರಿಪಡಿಸ್ಕೋಬಹುದು ತಮ್ಮ ತಪ್ಪನ್ನ. ಈಗಲೂ ಆ ಕಿಚ್ಚ ಸುದೀಪನ ತಪ್ಪಿಗೆ ಅವನನ್ನ ಎನ್ಕ್ವೈರಿ ಮಾಡಿ ಅವನನ್ನ ಒಳಗಾಕಿದ್ರೆ ನಿಮ್ಮನ್ನ ದೇವರು ಬಿಡಬಹುದು. ಎಚ್ಚರ ಇರ್ಲಿ. ಈಗ ಕಿಚ್ಚ ಸುದೀಪನ್ನ ನೀವು ಅರೆಸ್ಟ್ ಮಾಡಿ ಅವನ ತಪ್ಪುಗೆ ಶಿಕ್ಷೆ ಆಗಿ ಆವತ್ತು ahorathraನ ಮನೆ ಮೇಲೆ ಬಿದ್ದ ದಾಳಿಗೆ ಅವನ ಕಾರಣ ಅಂತ ಗೊತ್ತಾದ್ರೆ ಅವನಿಗೂ ಒಳ್ಳಿತು. ಯಾಕೆ ಹೇಳಿ, ಮುಂದೆ ದರ್ಶನ್ ತರ ಅವನು ಮಾಡುವ ಹತ್ಯೆಗಳು ನಿಲ್ಲತ್ತೆ. ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ಈಗಲೂ ಆ ಸರ್ಕಾರ, ಆ ಧರ್ಮಕ್ಷೇತ್ರದ ಆ ಹೆಣ್ಣು ಮಗು ಕರ್ನಾಟಕದ ನಿರ್ಭಯ ಮರಣಿಸಲು ಕಾರಣ ಆದ ಆ ತಪ್ಪಿತಸ್ಥರನ್ನ ಹಿಡಿದ್ರೆ, ಅಂದಿನ ಆ ತಪ್ಪಿತಸ್ಥರಿಗೆ ಸಹಾಯ ಮಾಡಿದ ಅಂದಿನ ರಾಜಕಾರಣ ಮತ್ತೆ ಅವನ ಪಾರ್ಟಿಯ ಮುಖ್ಯಸ್ಥರು ಯೋಚನೆ ಮಾಡಿ ನಮ್ಮ ಪಾರ್ಟಿಗೆ ಕಳಂಕ ಅಂತ ತಿಳಿದು ಇವ್ರನ್ನೆಲ್ಲ ತುಳಿದ್ರೆ, ತಮ್ಮ ತಪ್ಪನ್ನ ತಿದ್ದುಕೊಂಡ್ರೆ ಈಗಲೂ ಅವರು ಒಬ್ರಿಗಾದಂಗೆ ಮಕ್ಕಳನ್ನ ಕಳ್ಕೊಳ್ಳೋದು. ಸಾಕ್ಷಾತ್ಕಾರ ಪಿಕ್ಚರ್ ನೋಡ್ರೋ ಲೇ, ಸಾಕ್ಷಾತ್ಕಾರ ಪಿಕ್ಚರ್ ನೋಡ್ರೋ, ಅದಕ್ಕಿಂತ ಒಳ್ಳೆ ಮೆಸೇಜ್ ಬೇಕೇನ್ರೋ ನಿಮ್ಗೆ? ರಾಜಕಾರಣ ಅಂದ್ರೆ ಲೇ ಸುಡೋ ಸಿಂಹಾಸನ ಕಣೋ ಅದು. ಹಪ್ಪಳ ಆಗ್ಬಿಡ್ತೀರಿ, ಕಾಳು ಹಾಕಿದ್ರೆ ಪಾಪ್ಕಾರ್ನ್ ಆಗ್ಬಿಡ್ತೀರಿ. ತಮಾಷೆ ಅಲ್ಲ. ಅಲ್ಲಿ ಕೂತ್ಕೋಬೇಕು ಅಂದ್ರೆ ಸುಡದಂತಾಗಿರ್ಬೇಕು, ಸುಟ್ಟು ಭಸ್ಮ ಆಗಿರ್ಬೇಕು. ಸುಡದಂತಾದಾಗ ಮಾತ್ರ ಬಯಲಾಗುವಿರಿ. ಭಸ್ಮನ ಮತ್ತಷ್ಟು ಸುಡಕ್ಕಾಗಲ್ಲ. ಭಸ್ಮ ವಿಭೂತಿ, ಅದಕ್ಕೆ ಶಿವ ಇಷ್ಟಪಡೋದು. ಭಸ್ಮ ಆಗ್ರೋಲೇ, ವಿಭೂತಿ ಆಗ್ರೋಲೇ, ತಲೆ ಹರಟೆಗಳು ಮಾಡ್ಬೇಡ್ರಲ್ಲೇ. ಮತ್ತೆ ಮಾನ್ಯ ಪೊಲೀಸ್ ಸ್ಟೇಷನ್, ಯಾಕೆ ನೀವು ನಿಮ್ಮ ಪೊಲೀಸ್ ಸ್ಟೇಷನ್ ನ ಕವರ್ ಅಪ್ ಮಾಡಿದಿರಿ? ಪ್ರಾಮಾಣಿಕವಾಗಿ ನಮಗ್ ಬಂದು ಹೇಳಿ ಯಾಕೆ ಮಾಡಿದ್ರಿ, ಯಾಕೆ ಮುಚ್ಚಿದಿರಿ ಬಟ್ಟೆಗಳಿಂದ ಹೇಳಿ. ಹಿಂಗೆ ನನಗೆ ಅಭಿಮಾನಿಗಳಿಂದ ನಮಗೆ ತೊಂದರೆ ಆಗ್ತಿದೆ ಅಂತ ನಮಗೆ ಸರಿಯಾದ ಕಾರಣ ತಿಳಿದಿದ್ರೆ ಒಳಗೆ ಏನಾಗ್ತಿದೆ ಅನ್ನೋ ಗೊಂದಲ ಉಂಟಾಗತ್ತೆ ಜನಕ್ಕೆ. ಯಾವುದೇ ಅನುಮಾನಗಳಿಗೆ ಆಸ್ಪದ ಕೊಡಬೇಡಿ. ಧನ್ಯವಾದ. ಮತ್ತೆ ಬರ್ತಾ ಇರ್ತೀನಿ. ahorathtra.